वक्रतुंड महाकाय सूर्यकोटि सम।
ನಮಸ್ಕಾರ ವೀಕ್ಷಕರೇ, CB ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾವಿವತ್ತು ನಮ್ಮ ಹೆಸರುಘಟ್ಟ ನಾಗಸಂದ್ರ ಸಮೀಪದಲ್ಲಿ ಏನು ಬಜಾಜ್ ಖಿವ್ರಾಜ್ ಶೋರೂಮ್ ಇದೆ. ಇಲ್ಲಿ ಪ್ರತಿ ಸಲ ಯಾವುದೇ ಒಂದು ಬಜಾಜ್ ಗಾಡಿ ಲಾಂಚ್ ಆದ್ರೆ ತುಂಬಾ ಒಂದು ಒಳ್ಳೆ ಗ್ರ್ಯಾಂಡ್ ಲಾಂಚ್ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಒಂದು ಚೀಫ್ ಗೆಸ್ಟ್ ಆಗಿ ನಮ್ಮೊಂದಿಗೆ ಶ್ರೀಮತಿ ಶ್ವೇತಾ ಮೇಡಮ್ ಇದ್ದಾರೆ ಹಾಗೂ ಎಲ್ಲ ಒಂದು ಬಜಾಜ್ ಖಿವ್ರಾಜ್ ಟೀಮ್ ಎಲ್ಲ ಇಲ್ಲಿದ್ದಾರೆ. ಸತೀಶ್ ಸರ್ ಎಲ್ಲರೂ ಇಲ್ಲಿ ಸೇರಿದ್ದಾರೆ. ವೀಕ್ಷಕರೇ, ಇವತ್ತು ಏನು ನಮ್ಗೆ ಒಂದು ಒಳ್ಳೆ ದಿನ ಅಂದ್ರೆ, ಪ್ರತಿ ಸಲ ಒಂದು ದ್ವಿಚಕ್ರ ವಾಹನ, ಟೂ ವೀಲರ್ ಅಂತ ಹೇಳಿದ್ರೆ ನಾವು ಬಜಾಜ್ ಅಂತ ಕೇಳ್ತೀವಿ. ಅದರಲ್ಲಿ ಪಲ್ಸರ್ ಪ್ರಮುಖ ಅಂತ ಹೇಳ್ಬೋದು. ಇವತ್ತು ನಮ್ಮೊಂದಿಗೆ ಶ್ವೇತಾ ಮೇಡಮ್ ಇದ್ದಾರೆ. ಅವ್ರು ಯಾರು ಅಂದ್ರೆ, ಏನು ನಮ್ಮ volleyball team, Indian volleyball team ಅಲ್ಲಿ ಕ್ಯಾಪ್ಟನ್ ಆಗಿದ್ರು, ಪ್ರೆಸೆಂಟ್ ಪ್ಲೇ ಮಾಡ್ತಾರೆ. ಆಮೇಲೆ ವಿಶ್ವ ಏನು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲೂ ವಾಲಿಬಾಲ್ ಆಡಿದ್ದಾರೆ. ಅವರು ಚೀಫ್ ಗೆಸ್ಟ್ ಆಗಿ ಇವತ್ತು ಅನ್ವೇಲ್ ಮಾಡಿದ್ದಾರೆ ಪಲ್ಸರ್ಗೆ ಗಾಡಿಗೆ. ಆಮೇಲೆ ಸುಮಾರು ಜನಗೆ ಗಾಡಿನೂ ಲಾಂಚ್ ಮಾಡಿ ಎಲ್ಲರಿಗೂ ಅವರು ಸಹಾಯ ಮಾಡಿ ಈ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದಾರೆ. ಮೇಡಮ್, ಇವತ್ತು ಅನ್ವೇಲ್ ಮಾಡಿದ್ದೀರಾ ಕಾರ್ಯಕ್ರಮಕ್ಕೆ. ಈ ಗಾಡಿ ಬಗ್ಗೆ ನಿಮ್ಗೆ ಒಂದು ತುಂಬಾ ಒಳ್ಳೆ ಅಭಿಪ್ರಾಯ ಇದೆ. ಆಮೇಲೆ ಶೋರೂಮ್ ಬಗ್ಗೆ ಎರಡು ಮಾತು.
First of all, thank you so much ನನ್ನನ್ನು ಇವತ್ತು ಇನ್ವೈಟ್ ಮಾಡಿ ಲೈಕ್ ಇದನ್ನ ಲಾಂಚ್ ಮಾಡೋದಕ್ಕೆ ನನಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಅಂಡ್ ಪಲ್ಸರ್ ಬಂದು ನನ್ನ ಕಾಲೇಜ್ ಡೇಸ್ ಇಂದಾನು ನಾನು 180 cc actually ನಾನು ಓಡಿಸ್ತಾ ಇದ್ದೆ. ಲೈಕ್ ನನ್ನ ಹತ್ರನೂ 180 cc ಇತ್ತು. ಬಟ್ ನಾವು ಈಗ ಹೊಸ ಎಡಿಷನ್, ಅಂದ್ರೆ ಹೊಸದು ಫುಲ್ಲಿ ಔಟ್ಫುಟ್ ಎಲ್ಲ ಪೂರ್ತಿ ಚೇಂಜ್ ಆಗಿ it's a new look ಇದೆ. So it is really good to see the new Pulsar, whatever the 150 cc has been launched today. And I'm happy that Khivraj Motors have done a good thing, and even the inauguration was really good. And thank you for all, and all the best for the future.
Madam,
Smile Mithun.
ಇವತ್ತು ಪಲ್ಸರ್ ಫಸ್ಟ್ ಡೆಲಿವರಿ ತಗೊಂಡಿದ್ದೀರಾ. ನಿಮ್ಮ ಈ ಇದ್ರ ಗಾಡಿ ಬಗ್ಗೆ ಅಭಿಪ್ರಾಯ, ಆಮೇಲೆ ಶೋರೂಮ್ ಬಗ್ಗೆ ಎರಡು ಮಾತು ಹೇಳಿ ಸರ್.
ಆಕ್ಚುಲಿ ಶೋರೂಮ್ ತುಂಬಾ ನನಗೆ ಹಳೆ ಪರಿಚಯ, ಸರ್ ಮೇಡಮ್ ಎಲ್ಲ. ಸೊ ನಾನು ಬೇಕು ಅಂತ ಹೇಳಿ ಫೋನ್ ಮಾಡಿದಾಗ 2023 2026ದು ಹೊಸದು ಬರ್ತಾ ಇದೆ, ನ್ಯೂ ಲಾಂಚ್ ಆಗ್ತಾ ಇದೆ, ಒಂದು 15 ಡೇಸ್ ಟೈಮ್ ಕೊಡಿ ಅಂತ ಹೇಳಿ ಅವರು ನನಗೆ ಫಸ್ಟ್ ಡೆಲಿವರಿ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಇದಕ್ಕಿಂತ ಮುಂಚೆನೂ ಪಲ್ಸರ್ 220ನೇ ಇತ್ತು, 220ನೇ ಆಮೇಲೆ ಮತ್ತೆ
ಇವಾಗ ನೀವು ಪಲ್ಸರ್ ತುಂಬಾ ವರ್ಷಗಳಿಂದ ಓಡಿಸ್ತಾ ಇದ್ದೀರಾ ಅಂತ ನೀವು ಎರಡು ಮಾತು ಯಾವಾಗ್ಲೇ ಹೇಳಿದ್ರಿ. ಅದು ತುಂಬಾ ಒಂದು ಸಂತೋಷದ ಮಾತು. ಅದ್ರ ಬಗ್ಗೆ ಎರಡು ಮಾತು ಹೇಳಿ ಸರ್.
2008 ಇಂದ ನಾನು ಗಾಡಿ ಓಡಿಸ್ತಾ ಇರೋದು. ಪಲ್ಸರೇ ಇದ್ದಿದ್ದು. 2008 ಅಲ್ಲಿ 150 cc ಇಂದ ಸ್ಟಾರ್ಟ್ ಮಾಡಿದ್ದು. ಅದಾದ್ಮೇಲೆ 180, 200, 220 ಬಂದು ಇವಾಗ ಮತ್ತೆ 220 ರೀ ಮತ್ತೆ ತಗೊಂಡಿರೋದು ಅಷ್ಟೇ. ಹಳೇದು ಹಾಳಾಗಿತ್ತು ಅಂತ ಹೇಳಿ ಮತ್ತೆ 220 ತಗೊಂಡು.
ಓಕೆ ಓಕೆ ಅಂದ್ರೆ ಬರೀ ಪಲ್ಸರ್ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ ವೆಹಿಕಲ್ ಅಂತೀರಾ?
ಹೌದು, ಒಂದ್ ಹೇಳಿದ್ರಲ್ಲ ಫೀಲ್ ಅಂತ, ಅದು ಪಲ್ಸರ್ ಅನ್ನೋದು ಒಂದು ಫೀಲ್ ತರ. ಸೊ ಹಾಗಾಗಿ ಒಂದು ಮನೇಲಿ ಇರಬೇಕು ಪಲ್ಸರ್ ಅಂತ.
ಓಕೆ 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 ತುಂಬಾ ಧನ್ಯವಾದಗಳು ಸರ್. ನೋಡಿ ವೀಕ್ಷಕರು, ಏನು ನಮ್ಮ ಮಿಥುನ್ ಅವರು ಇವತ್ತು ತುಂಬಾ ಒಳ್ಳೆ ಮಾತು ಹೇಳಿದ್ರು. ನಾನು ಸುಮಾರು ವರ್ಷಗಳಿಂದ 2008 ಇಂದ ನಾನು ಪಲ್ಸರ್ ತಗೊಂತಾ ಇದ್ದೀನಿ. ಯಾವುದೇ ಹೊಸ ಮಾಡೆಲ್ ಬಂದ್ರು ನಾನು ಆ ಮಾಡೆಲ್ ತಗೊಂಡು ಇವಾಗ 2025 26 ಅಲ್ಲೂ ಪಲ್ಸರ್ ಹೊಸ ಮಾಡೆಲ್ ಲಾಂಚ್ ಆಗಿದೆ. ಅದನ್ನು ತಗೊಂಡು ಅವರು ಒಂದು ಒಳ್ಳೆ ರೀತಿ ನನಗೆ ಒಳ್ಳೆ ಗಾಡಿ, ಆಮೇಲೆ ಶೋರೂಮ್ ಅವರು ತುಂಬಾ ಸಹಾಯ ಮಾಡಿದ್ರು. ಗಾಡಿನೂ ತುಂಬಾ ಒಳ್ಳೆ ಗಾಡಿ ವಿತ್ ಲೇಟೆಸ್ಟ್ ಟೆಕ್ನಾಲಜಿ ಅಂತ ಮಿಥುನ್ ಅವರು ಹೇಳಿದ್ದಾರೆ. ಧನ್ಯವಾದಗಳು.